Welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು 70 ವರ್ಷದವರಿಗೆ ಬ್ಲೌಸನ್ನು ಕಟ್ ಮಾಡ್ತಿದ್ದೀನಿ. ಎಕ್ಸ್ಪೆಷಲಿ ಇದು ಇವತ್ತು ಸ್ಲೀವ್ಸನ್ನು, ಲೆಂತಿ ಸ್ಲೀವ್ಸನ್ನು ಯಾವ ರೀತಿ ಕಟಿಂಗ್ ಮಾಡೋದು, ಹಿಂದೆ ಬೆನ್ನಲ್ಲಿ ಬೊಕ್ಕೆ ರೀತಿ ಬರದೇ ಇರೋ ಹಾಗೆ, ಕಂಕ್ಳಲ್ಲಿ ಬಿಗಿ ಬರದೇ ಇರುವ ಹಾಗೆ ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು, ಮತ್ತು ಲೆಂತಿ ಸ್ಲೀವ್ಸ್ಗೆ ಯಾವ ರೀತಿ ನಾವು ಡೌನಿಂಗನ್ನು ಇಟ್ಕೊಳ್ಳೋದು, ಎಷ್ಟು ಇಟ್ಕೋಬೇಕು, ಎಷ್ಟು ಪಾಯಿಂಟನ್ನು ತಗೋಬೇಕು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಲವಾರು ಟಿಪ್ಸ್ಗಳಿರುತ್ತೆ. ಖಂಡಿತವಾಗ್ಲೂ ಜಾಸ್ತಿ ಲೆಂತಿನೇ ಮಾಡಲ್ಲ, ಖಂಡಿತವಾಗ್ಲೂ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಬಿಗಿನರ್ಸ್ ಅಂತೂ ತುಂಬ ಹೆಲ್ಪ್ ಆಗುತ್ತೆ ಈ ವಿಡಿಯೋ ನೋಡಿ. ನಾನು ಸ್ಲೀವ್ಸನ್ನು ಮೇನ್ ಫ್ಯಾಬ್ರಿಕ್ ಏನಿದೆ ಅದ್ರ ಮೇಲೆ ಕಟಿಂಗನ್ನು ಮಾಡ್ತಿದ್ದೀನಿ. ನೀವು ನೀಟಾಗಿ ಕಟಿಂಗ್ ಮಾಡ್ತೀವಿ ಅಂತ ಆದರೆ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಕಟಿಂಗ್ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಹಂಗಿದ್ದಾಗ ಬನ್ನಿ ಈಗ ಕಟಿಂಗ್ ಯಾವ ರೀತಿ ಮಾಡೋದು ನೋಡಿ. 4 ಫೋಲ್ಡಾಗಿ ಇಟ್ಕೋಬೇಕು. ನೀವು ಯಾವುದೇ ಬ್ಲೌಸನ್ನು ಕಟಿಂಗ್ ಮಾಡಬೇಕಂದ್ರೆ ಫಸ್ಟು ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೊಬಿಡ್ಬೇಕು. ಸ್ಲೀವ್ಸನ್ನು ಕಟಿಂಗ್ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗತ್ತೆ. ಮತ್ತು ಬಟ್ಟೆ ಸ್ಲೀವ್ಸ್ ನಾವು ನೋಡ್ಕೊಂಡು ಜಾಸ್ತಿ ಲೆಂತಿ ಒಂದು 10 11 ಎಲ್ಬೋ ಸ್ಲೀವ್ಸ್ವರೆಗೂ ಕಟಿಂಗ್ ಮಾಡ್ಕೊಳ್ಳುವಾಗ ಇವೆಲ್ಲನೂ ಅಬ್ಸರ್ವ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಸ್ಲೀವ್ಸನ್ನು ಫಸ್ಟ್ ಕಟ್ ಮಾಡ್ಕೋಬೇಕು. ಫಸ್ಟು ಮೈಭಾಗನ ಕಟ್ ಮಾಡ್ಕೊಂಡು ಸ್ಲೀವ್ಸ್ಗೆ ಬಟ್ಟೆ ಸಾಕಾಗಿಲ್ಲ ಅಂತಂದಾಗ ಸ್ಲೀವ್ಸ್ ಹಾಳಾಗತ್ತೆ. ಸ್ಲೀವ್ಸ್ ಕಟ್ ಮಾಡ್ಕೊಂಡು ಮೈಭಾಗಕ್ಕೆ ನಾವು ಎಟ್ಕಿಲ್ಲ ಅಂದ್ರೂ ನಾವು ಮೇಂಟೈನ್ ಮಾಡ್ಕೋಬೋದು, ಅಡ್ಜಸ್ಟ್ ಮಾಡ್ಬೋದು. ಹೀಗಾಗಿ ಈಗ ನಾವು ಅಳತೆ ಬ್ಲೌಸನ್ನು ತಗೊಳ್ಳೋಣ. ಅಳತೆ ಬ್ಲೌಸನ್ನು ತಗೊಂಡು ಫಸ್ಟ್ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಲೆಂತನ್ನು ಈ ರೀತಿ ಇಟ್ಕೋಬೇಕು. ನೋಡಿ, ಕಾಣಿಸ್ತಿದೆಯಾ? ನೋಡಿ, ಈ ರೀತಿ ಇಟ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಇಟ್ಕೋಬೇಕು. ಇಲ್ಲಿ ಸ್ವಲ್ಪ ಪ್ಲೈನ್ ಪೀಸ್ ಇದೆಯಲ್ಲ, ಇಲ್ಲಿ ಮಾರ್ಜಿನ್ಗೆ ಹೋಗುತ್ತೆ, ಅದು ಅಲ್ಲಿಗೆ ಬಿಟ್ಟು ಅಲ್ಲಿಂದ ನೋಡಿ ಇಲ್ಲಿವರೆಗೂ ಇದು ಒಂದು 10.5 ಇಂಚು ಲೆಂತ್ ಇದೆ. ಇಲ್ಲಿ ನೋಡಿ, ಇಷ್ಟಕ್ಕೆ ಹಾಕಿ ಇಷ್ಟು ನಾವು ಮಾರ್ಜಿನನ್ನು ಬಿಟ್ಕೋಬೇಕಾಗತ್ತೆ. ಈಗ ಅಷ್ಟಕ್ಕೆ ನಾವು ನೋಡಿ ಇಲ್ಲಿ ಈಗ ಇಷ್ಟಕ್ಕೆ ಮಾರ್ಕ್ ಮಾಡ್ಕೋಬೇಕು ಫಸ್ಟ್. ಇಲ್ಲಿಗೆ ಬರುತ್ತೆ ರೆಡಿ, ಇಲ್ಲಿಗೆ ನಮಗೆ ಮಾರ್ಜಿನ್ಗೆ ಹೋಗುತ್ತೆ, ಹೊಲಿಗೆಗೆ ಹೋಗುತ್ತಲ್ಲ, ಅದಕ್ಕೋಸ್ಕರ ಅದನ್ನು ಕನ್ಸಿಡರ್ ಮಾಡಬೇಕಾಗತ್ತೆ ನಾವು. ನೋಡಿ, ಈಗ ಇದಾಯ್ತಲ್ವ. ನೋಡಿ, ಕಲರು ರಾಯಲ್ ಬ್ಲೂ ಬ್ಲೌಸು ತುಂಬಾ ಚೆನ್ನಾಗಿದೆ. ಈಗ ಇದೇ ಸ್ಲೀವ್ಸನ್ನು, ಅಳತೆ ಸ್ಲೀವ್ಸನ್ನು ತಗೊಳ್ಳೋದು. ತಗೊಂಡ ನಂತರ ಇಲ್ಲಿ ನೋಡಿ, ಇಲ್ಲಿ ಸ್ಲೀವ್ಸ್ ಲೂಸ್ ಎಷ್ಟಿದೆ, ಸ್ಲೀವ್ಸು ಲೂಸ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿಂದ ಇಟ್ಕೋಬೇಕು, ಇಲ್ಲಿವರೆಗೂ ಹಾಕ್ಕೋಬೇಕು. ಸ್ವಲ್ಪ ಬಿಗಿ ಅಂತ ಹೇಳಿದ್ದಾರೆ, ಒಂದು ಹೊಲಿಗೆ ಬಿಟ್ಟು ನಾವು ಇದನ್ನು ಮಾರ್ಜಿನನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ಇಷ್ಟಕ್ಕೆ ಹಾಕೊಳ್ಳೋಣ. ಇಲ್ಲಿ ಇದಾಯ್ತಲ್ವ. ಈಗ ಈಗ ನಾವು ಇದಕ್ಕೆ ಡೌನಿಂಗ್ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ನೋಡಬೇಕಾದ್ರೆ ಏನು ಮಾಡಬೇಕು, ಬ್ಲೌಸನ್ನು ಈ ರೀತಿ ಇಟ್ಕೋಬೇಕು. ನೋಡಿ, ತೋರಿಸ್ತೀನಿ ನಾನು ನಿಮಗೆ. ಬ್ಲೌಸನ್ನು ಈ ರೀತಿ ನೀಟಾಗಿ ಇಟ್ಕೊಂಡ್ರೆ ನಮ್ಗೆ ಅಳತೆ ಬ್ಲೌಸು ಇದ್ದರೆ ನಮಗೆ ಯಾವ ಕಟಿಂಗ್ಗೆ ಟೇಪೇ ಬೇಕಾಗಿಲ್ಲ, ಆ ರೀತಿ ನಾವು ಕಟಿಂಗನ್ನು ಮಾಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿಗೆ ಹೊಲಿಗೆ ಬಂದಿದೆ, ಇಲ್ಲಿಗೆ ನಾವು ಮಾರ್ಜಿನ್ಗೆ ಇಟ್ಕೊಂಡಿದ್ದೀವಲ್ಲ, ಈಗ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ನೋಡಿ, ಇಲ್ಲಿ ಇಟ್ಕೊಂಡು 2 ಇಂಚು ನೋಡಿ, ಇಲ್ಲಿ ನಾನು ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀನಿ, ಯಾಕೆ ಅಂದರೆ ಒಂದು ದಾರ ಬಿಗಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ. ನೋಡಿ, ಈಗ ಇಷ್ಟ ಆಯ್ತಲ್ವ? ಈಗ ಇಲ್ಲಿಂದ ಕರೆಕ್ಟಾಗಿ ಬರುತ್ತೆ. ಯಾಕೆ ಅಂತಂದರೆ ನಾವು ಅಳತೆ ಮಾಡಿದ್ದೀವಲ್ಲ, ಅದರಿಂದ ಕರೆಕ್ಟಾಗಿ ಬರಬೇಕದು. ನೋಡಿ, ಈ ರೀತಿ ಬರುತ್ತೆ. ಇಲ್ಲಿವರೆಗೂ ಯಾವುದೇ ಕಟಿಂಗ್ ಮಾಡೋಂಗಿಲ್ಲ. ಇಲ್ಲಿ ನೋಡಿ, ಈ ರೀತಿ ಬಂತಲ್ವ. ಇಷ್ಟು ನಮಗೆ ಮಾರ್ಜಿನು. ಇದನ್ನು ಎಕ್ಸ್ಟ್ರಾ ನಾವು 2 ಇಂಚು ಬಿಟ್ಟಾದರೂ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ 1.5 ಇಂಚಿಗಾದ್ರೂ ಕಟ್ ಮಾಡ್ಕೋಬೋದು. ಈಗ ನಾನು ಅಷ್ಟನ್ನು ಬಿಟ್ಟಿರ್ತೀನಿ, ಸ್ವಲ್ಪ ತೆಗೆದು ಸ್ವಲ್ಪ ಬಿಗಿ ಅಂತ ಹೇಳಿರೋದ್ರಿಂದ, ಆಮೇಲೆ ಸ್ವಲ್ಪ ಬಟ್ಟೆಯನ್ನು ಮಾರ್ಜಿನ್ ಬಟ್ಟೆಯನ್ನು ಸ್ವಲ್ಪ ಜಾಸ್ತಿನೇ ಬಿಡಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಇಂಥ ಟೈಮಲ್ಲಿ ಪೀಸ್ ಏನಾದ್ರು ಸಾಕಾಗಿಲ್ಲ ಅಂತಂದಾಗಲೂ ನಾವು ಸೈಡಲ್ಲಿ ಪೀಸನ್ನು ಜಾಯಿಂಟ್ ಮಾಡ್ಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಆ ರೀತಿ ಬಂದಾಗ ನಾನು ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆ ರೀತಿ ಬಂದಾಗಲೂ ನಾನು ತೋರಿಸ್ಕೊಡ್ತೀನಿ ನಿಮಗೆ ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತ. ಈಗ ಇದಿಷ್ಟ ಆಯ್ತಲ್ವ. ಈಗ 2 ಪೀಸು 4 ಪೀಸ್ ಇದೆಯಲ್ಲ, ಈಗ 2 ಪೀಸನ್ನು ಈ ರೀತಿ ತಗೊಳ್ಳೋದು. ನೋಡಿ, ಈ ರೀತಿ 2 ಪೀಸನ್ನು ತಗೊಳ್ಳೋದು. ತಗೊಂಡಿದ್ದಾದ ನಂತರ ಇದೇನು ಮಾಡುತ್ತೆ ನೋಡಿ, ಕರೆಕ್ಟಾಗಿ ಈ ರೀತಿ ಬರುತ್ತಲ್ವ, ನೀಟಾಗಿ ಇಟ್ಕೋಬೇಕು. ಇಟ್ಕೊಂಡಿದ್ದಾದ ನಂತರ ನೋಡಿ, ಇದನ್ನು ಇಲ್ಲಿ ಇಷ್ಟು ಮಾತ್ರ ನೋಡಿ, ಹಾಫ್ ಇಂಚಷ್ಟು ತೆಗೆದು ಇಲ್ಲಿವರೆಗೆ ಮಾತ್ರ ಮೇನು ನಾವು ಅಲ್ಗಂಟ ಹೋಗೋ ಹಾಗೆ ಇಲ್ಲ. ನೋಡಿ, ಈಗ ನೋಡಿದ್ರಲ್ಲ ಸ್ಲೀವ್ಸ್ ಕಟಿಂಗ್ ಯಾವ ರೀತಿ ಬಂತು ಅಂತ. ಈಗ ಈ ವಿಡಿಯೋದಲ್ಲಿ ಈಗ ನಾನು ತುಂಬ ಸುಲಭವಾಗಿ ಯಾವುದೇ ಟೇಪನ್ನು ಬಳಸ್ದಂತೆ ಸ್ಲೀವ್ಸ್ ಕಟಿಂಗನ್ನು ಯಾವ ರೀತಿ ಮಾಡೋದು ಅಂತ ನಾನು ಈಗ ತೋರಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದ್ರು ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಅಳತೆ ಬ್ಲೌಸನ್ನೇ ಇಟ್ಕೊಂಡು ನಾವು ಕಟಿಂಗನ್ನು ಮಾಡ್ಕೋಬೋದು ಈ ರೀತಿ ಅಂತ ಹೇಳ್ತಾ, ಹಾಗಿದ್ರೆ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಬಾಡಿ ಪಾರ್ಟನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಒಂದು 70 ವರ್ಷದ ಈಗಾಗಲೇ ಹೇಳಿದಂಥ 70 ವರ್ಷದ ಅಜ್ಜಿಗೆ ನಾನು ಸ್ಟಿಚ್ ಮಾಡ್ತಾ ಇರುವಂಥದ್ದು, ಅದಕ್ಕೆ ನಾವು ಯಾವ ರೀತಿ ಕಟಿಂಗನ್ನು ಮಾಡ್ಕೊಳ್ಳೋದು ಅಂತ ಇದ್ರ ನೆಕ್ಸ್ಟ್ ವೀಡಿಯೋದಲ್ಲಿ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ಈಗ ಈ ವಿಡಿಯೋ ನೋಡಿದ್ರಲ್ಲ, ಅನಿಸಿಕೆ ಅಭಿಪ್ರಾಯನ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಸದಾಗಿ ನೋಡ್ತಾ ಇರುವಂಥವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು friends, thank you for watching.